ಶ್ರೀ ಬಸವ ಜ್ಯೋತಿ ಶಿಕ್ಷಣ ಸಂಸ್ಥೆ ಐನೋಳ್ಳಿ ಇದರ ಹದಿನೆಂಟನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯಿತು. ಭಾರತೀಯ ಸ್ಟೇಟ್ ಬ್ಯಾಂಕ್ ಚಿಂಚೋಳಿಯ ವ್ಯವಸ್ಥಾಪಕರಾದ ಸದಾಶಿವ ರಾತ್ರಿಕಾರ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಬಳಿಕ ಮಾತನಾಡಿ, ಇಂದಿನ ಮಕ್ಕಳು ತಂದೆ ತಾಯಿ ಮತ್ತು ಶಿಕ್ಷಕರನ್ನ ಗೌರವದಿಂದ ನೋಡಿಕೊಳ್ಳಬೇಕು ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ವಿಶ್ವನಾಥ ಬೇನಕೀನ ಅವರು ಶಾಲೆಯ ಕೆಲಸವನ್ನ ಕೊಂಡಾಡಿದರು. ಇನ್ನು ಇದೇ ಶಾಲೆಯಲ್ಲಿ ಕಲಿತು ಇಂಜಿನಿಯರ್ ಆದ ಪರ್ವೇಜ್ ಖಾನ್ ಅವರನ್ನ ಸನ್ಮಾನಿಸಲಾಯಿತು. ಶ್ರೀ ಗುರು ಶರಣಯ್ಯ ಸ್ವಾಮಿ ಅಲ್ಲಾಪುರ ಅವರು ಸಾನ್ನಿಧ್ಯ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀದೇವಿ, ಶರಣಪ್ಪ ಮೇತ್ರಿ, ಸಿದ್ದಪ್ಪ ಬಸವರಾಜು ಚಿಂಚೋಳಿಕರ, ನಿರ್ದೇಶಕರಾದ ಜಗದೇವಿ ಪಲ್ಲೇದ, ಜಗನ್ನಾಥ ಬೇನಕಿನ, ಗುರುಪ್ಪ ಪಲ್ಲೇದ್, ಸಂಸ್ಥೆಯ ಅಧ್ಯಕ್ಷರಾದ ವಿಜಯಕುಮಾರ ರೊಟ್ಟ, ಪ್ರಧಾನ ಕಾರ್ಯದರ್ಶಿ ಶ್ರೀಮಂತ ಬಿ ಕಟ್ಟಿಮಾನಿ ಹಾಗೂ ಪಾಲಕರು, ಪೋಷಕರು, ಶಿಕ್ಷಕರು, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ಬಳಿಕ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮ ಮೂಡಿಬಂತು. Chandrashekhara Ainolli, Jai Bhim news twenty four into seven, ಇದು ಬಹುಜನರ ನ್ಯಾಯಕ್ಕಾಗಿ.
के पहरे हजारों दिल निकल जाता है।
दूर कहीं आसमानों पर होते हैं ये सारे फैसले।
कौन जाने कोई हम सफर कब कैसे कहाँ मिले, जो नाम दिल पे हो लिखा।
ದಿನ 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 ಹೊಸದಾಗಿದೆ. ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ ಸರಸರದ ಏರಿಳಿತ.
ಹರಕೆಗೆ ಒಲಿಯೋಳೆ ಆರತಿಗೆ ಕುಣಿಯೋಳೆ, ಹರಕೆಗೆ ಒಲಿಯೋಳೆ ಆರತಿಗೆ ಕುಣಿಯೋಳೆ, ಆರ್ವಾರ ಕೇರಿಲಿ ನಲಿಯೋಳೆ, ಆರ್ವಾರ ಕೇರಿಲಿ ನಲಿಯೋಳೆ, ಎಲ್ಲವ್ವ ಎಲ್ಲು ಕಾಣೆಲ್ಲು ಕಾಣೆ, ಎಲ್ಲಮ್ಮನ ತೋಳೆಲ್ಲು ಕಾಣೆಲ್ಲು ಕಾಣೆ. ತಮಟೆಗೆ ಒಲಿಯೋಳೆ ತಮಟ ಮ್ಯಾಲೆ ಕುಣಿಯೋಳೆ, ತಮಟೆಗೆ ಒಲಿಯೋಳೆ ತಮಟ ಮ್ಯಾಲೆ ಕುಣಿಯೋಳೆ, ತಮಟೆಯ ಮ್ಯಾಲೆ ನಲಿಯೋಳೆ, ತಮಟೆಯ ಮ್ಯಾಲೆ ನಲಿಯೋಳೆ, ಎಲ್ಲಮ್ಮ ಎಲ್ಲ ಕಾಣೆಲ್ಲ ಕಾಣೆ, ಎಲ್ಲವ್ವನ ದೋಳೆಲ್ಲ ಕಾಣೆಲ್ಲ ಕಾಣೆ.
ಪೂಜೆಗೆ ಒಲಿಯೋಳೆ, ಪೂಜೆಗಾಗಿ ಬರುವೋಳೆ. ಪೂಜೆಗೆ ಒಲಿಯೋಳೆ, ಪೂಜೆಗಾಗಿ ಬರುವೋಳೆ.